Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅಮಾವಾಸ್ಯೆ ಆದ ಮೇಲೆ ಬರುವ ಪಾಡ್ಯಮಿಗೆ ತುಂಬ ಶಕ್ತಿ ಇರುತ್ತೆ ಸ್ನೇಹಿತರೆ. ನಾವು ಕಾರ್ತೀಕ ಮಾಸದಲ್ಲಿ ಯಾರು ದೀಪ ಹಚ್ಚಿರೋದಿಲ್ಲ ನೋಡಿ, ದೀಪಾರಾಧನೆ ಅವರು ತಪ್ಪದೆ ಈ ಹೊತ್ತು ಸಂಜೆ ಈ ಎಲೆಯ ಮೇಲೆ ಏನಾದರೂ ದೀಪ ಹಚ್ಚಿದರೆ ಕಾರ್ತೀಕ ಮಾಸದಲ್ಲಿ ಮಾಡಿದ ಪುಣ್ಯ ಫಲ ನಿಮ್ಮದಾಗುತ್ತೆ. ಯಾಕಂದರೆ ಶಿವಾನುಗ್ರಹ ಬೇಕು ಅಂದರೆ ನಾವು ಎಲ್ಲ ಮಾಸಗಳಲ್ಲೂ ಕೂಡ ತುಂಬ ಶ್ರೇಷ್ಠವಾದ ಒಂದು ಮಾಸ ಅಂದರೆ ಅದು ಕಾರ್ತೀಕ ಮಾಸ. ಕಾರ್ತೀಕ ಮಾಸದಲ್ಲಿ ಪ್ರತಿನಿತ್ಯ ಕಾರ್ತೀಕ ಸ್ನಾನ, ಮಂತ್ರ ಜಪ ಹಾಗೂ ದೀಪಾರಾಧನೆ ತುಂಬ ವಿಶೇಷವಾಗಿರುತ್ತೆ. ಈ ದಿನ ಅಂದರೆ ಪಾಡ್ಯಮಿಯ ದಿನ ಹತ್ತಿರದಲ್ಲೇ ನದಿಗಳು, ಕೆರೆ, ಬಾವಿ ಈ ರೀತಿ ಎಲ್ಲಿ ಇರುತ್ತೆ ನೋಡಿ, ಅಲ್ಲಿ ಹೋಗಿ ಈ ಬಾಳೆ ದಿಂಡಿನಲ್ಲಿ ದೀಪಗಳನ್ನು ಇಟ್ಟು ಆಚರಣೆ ಮಾಡುವಂಥ ಒಂದು ಪದ್ಧತಿ ಇದೆ. ಅದು ಈಗ ನಮಗೆ ಹತ್ತಿರದಲ್ಲಿ ನದಿಗಳ ಒಂದು ಫೆಸಿಲಿಟಿ ಇಲ್ಲದೆ ಇರುವ ಕಾರಣ ಮನೆಯ ಹತ್ತಿರ ಹಾಗೂ ಮನೆಯ ಒಳಗೆ ಈ ಒಂದು ದೀಪ ಹಚ್ಚಿದರೆ ಕಾರ್ತೀಕ ಮಾಸದ ಪೂರ್ತಿ ಫಲ ನಮ್ಮದಾಗುತ್ತೆ. ಆ ಎಲೆ ಬಂದು ನೀವು ಒಂದು ವೀಳ್ಯದ ಎಲೆಯನ್ನು ತಗೊಳ್ಳಿ. ಯಾವತ್ತೇ ಆಗಲಿ ದೀಪ ಹಚ್ಚಬೇಕಾದ್ರೆ ಅದರ ಕೆಳಗೆ ಒಂದು ಎಲೆಯನ್ನು ನೀವು ಇಡಲೇಬೇಕಾಗುತ್ತೆ ಸ್ನೇಹಿತರೆ. ಬಿಲ್ವ ಪತ್ರೆ ಎಲೆ ಏನಾದರೂ ಸಿಕ್ಕಿದ್ರೂ ಕೂಡ ನೀವು ಬಿಲ್ವ ಪತ್ರೆಯ ಎಲೆಯನ್ನು ಇಟ್ಟು ಪೂಜೆಯನ್ನು ಮಾಡಬಹುದು. ಈಗ ನಾವು ನದಿಗಳಲ್ಲೆಲ್ಲ ಹೋಗಿ ದೀಪ ಹಚ್ಚಿ ಬರೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಸಂಧ್ಯಾಕಾಲದಲ್ಲಿ ನಿಮ್ಮ ಮನೆಯ ಹತ್ತಿರ ಇರುವ ತುಳಸಿ ಕಟ್ಟೆಯ ಹತ್ತಿರ ಒಂದು ದೊಡ್ಡದಾಗಿ ಏನಾದರೂ ಬೇಷನ್ನು ನಾವು ಏನು ಹೇಳ್ತೀವಿ, ಅಥವಾ ಒಂದು ದೊಡ್ಡ ಪ್ಲೇಟು ಅದರಲ್ಲಿ ನೀರು ತುಂಬಿಸಿ ದೀಪನ ಹಚ್ಚಬಹುದು. ಆ ಥರ ಆಗಲಿಲ್ಲ ಅಂದರೂ ಕೂಡ ನೀವು ಮೂವತ್ತ ಒಂದು ಬತ್ತಿಗಳನ್ನು ಇಟ್ಟು ಇವತ್ತು ದೀಪ ಹಚ್ಚೋದು. ಯಾಕಂದರೆ ನಾವು ಶಿವನಿಗೆ ಕಾರ್ತೀಕ ಮಾಸದಲ್ಲಿ ಪ್ರತಿನಿತ್ಯ ದೀಪ ಹಚ್ಚುತ್ತೀವಿ. ದೀಪಕ್ಕೆ ಅಷ್ಟು ಪ್ರಾಧಾನ್ಯತೆ ಇರೋದ್ರಿಂದ ಅಂಧಕಾರವನ್ನು ಓಡಿಸಿ ನಮ್ಮ ಕಷ್ಟಗಳನ್ನು ತೊಲಗಿಸಿ ಸಮಸ್ಯೆಗಳನ್ನು ಬಗೆಹರಿಸುವಂಥ ಶಕ್ತಿ ದೀಪಕ್ಕಿದೆ. ಅದಕ್ಕೋಸ್ಕರ ನಾವು ಅವತ್ತು ಆವಾಗ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, ಅದು ಇನ್ಕಂಪ್ಲೀಟ್ ಇದೆ ಅಂತ ಯಾರು ಹೇಳ್ತಾರೆ ನೋಡಿ, ಅವರು ತಪ್ಪದೆ ಇವತ್ತು ಮಣ್ಣಿನ ದೀಪದಲ್ಲೇ ಮೂವತ್ತ ಒಂದು ಅಂದರೆ ಒಂದು ತಿಂಗಳು ಪೂರ್ತಿ ಅಂತ ಹೇಳ್ತೀವಲ್ವ, ಇವತ್ತು ಕೂಡ ಸೇರಿಸ್ಕೊಂಡು ಇದು ಪಾಡ್ಯಮಿ ನಮಗೆ, ಇದು ಕೂಡ ಇದು ಮೂವತ್ತೊಂದನೇ ದಿನ ಆಗೋದ್ರಿಂದ ಕೆಲವೊಬ್ಬರು ಮೂವತ್ತು ಇಡ್ತಾರೆ, ಕೆಲವೊಬ್ಬರು ಮೂವತ್ತೊಂದು. ಅಂದರೆ ಈ ಹೊತ್ತನ್ನು ಸೇರಿಸ್ಕೊಂಡ್ರೆ ನಾವು ಮೂವತ್ತೊಂದು ಬತ್ತಿಗಳನ್ನು ಮಾಡಿ ಸಂಕಲ್ಪ ಮಾಡಿಕೊಂಡು ಯಾರು ದೀಪ ಹಚ್ತಾರೋ ಅವರು ಅವ್ರಿಗೇನಾದರೂ ಸಂತಾನ ಭಾಗ್ಯ ಇಲ್ಲ ಅಂದರೆ ಸಂತಾನ ಭಾಗ್ಯ ಆಗುತ್ತೆ, ಮದುವೆ ಭಾಗ್ಯ ಇಲ್ಲ ಅಂದರೆ ಮದುವೆ ಭಾಗ್ಯ ಆಗುತ್ತೆ. ಮನೆಯಲ್ಲಿ ಗಂಡ ಹೆಂಡ್ತಿ ಅನ್ಯೋನ್ಯವಾಗಿರ್ತಾರೆ, ಆರೋಗ್ಯವಾಗಿರ್ತಾರೆ, ಆ ಮಕ್ಕಳು ಅಭಿವೃದ್ಧಿಯನ್ನು ಕಾಣ್ತಾರೆ, ತುಂಬ ಸುಸಂಸ್ಕೃತರಾಗಿ ಮಕ್ಕಳು ಪೇರೆಂಟ್ಸ್ಗೆ ಒಂದು ಪ್ರೀತಿಯಿಂದ ಮರ್ಯಾದೆಯಿಂದ ಗಳಿಸ್ಕೊಂಡು ನೋಡ್ಕೊಳ್ತಾರೆ ಅಂತ ನಮಗೆ ಒಂದು ದೊಡ್ಡ ನಂಬಿಕೆ ಸ್ನೇಹಿತರೆ. ಯಾವಾಗಲೂ ಅಷ್ಟೇ, ಬರೀ ದುಡ್ಡೊಂದಿದ್ದರೆ ನಾವು ಎಲ್ಲವನ್ನು ಗಳಿಸ್ಕೊಳ್ತೀವಿ ಅನ್ನೋದು ತಪ್ಪಾಗುತ್ತೆ. ದುಡ್ಡು ಜೀವನಕ್ಕೆ ಬೇಕೇ ಬೇಕು, ಅದು ತುಂಬ ಇಂಪಾರ್ಟೆಂಟು. ಆದರೆ ನೆಮ್ಮದಿ ಅನ್ನೋದು ನಾವು ಕಂಡುಕೊಳ್ಳೋದಕ್ಕಾಗೋದಿಲ್ಲ, ಆರೋಗ್ಯ ಅನ್ನೋದು ಕೂಡ ಕಂಡುಕೊಳ್ಳೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಎಲ್ಲ ವಿಶೇಷಗಳನ್ನು ಹೊಂದಿರುವಂಥ ಈ ದೀಪಕ್ಕೆ ನೀವು ಪ್ರಾಧಾನ್ಯತೆಯನ್ನು ಕೊಡಿ. ಆಗ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ನೆಲೆಸಿರುತ್ತೆ. ಯಾವಾಗಲೂ ಅಂದ್ಕೊಂಡಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರೋದಕ್ಕೆ ನಮಗೆ ಶಿವಾನುಗ್ರಹ ಇರಲೇಬೇಕು ಸ್ನೇಹಿತರೆ. ಯಾಕಂದರೆ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವಂಥ ತಂದೆ ನಮ್ಮ ಜೀವನದಲ್ಲಿ ನಡೆಯುವ ಪರೀಕ್ಷೆಗಳನ್ನು ತಾಯಿ ಆ ತಂದೆ ನೀಗಿಸ್ತಾನೆ. ಎಷ್ಟೇ ಪರೀಕ್ಷೆಗಳು ಬಂದರೂ ಕೂಡ ಅದಕ್ಕೋಸ್ಕರ ಒಂದು ಮಣ್ಣಿನ ದೀಪನ ತಗೊಳ್ಳಿ. ಹೊಸದಾಗೆ ತಗೊಳ್ಬೇಕಂತ ಏನೂ ಇಲ್ಲ, ನಿಮ್ಮ ಮನೆಯಲ್ಲೇ ಇರುವಂಥ ದೀಪವನ್ನು ನೀವು ತಗೊಳ್ಳಿ. ತುಂಬ ಒಂದು ಶಕ್ತಿಯ ಅನುಸಾರ ಇದ್ದರೆ ತುಪ್ಪದ ದೀಪ ಹಚ್ಚಿ. ತುಪ್ಪ ಯಾಕೆ ಅಂದರೆ ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರ. ಯಾರ್ದು ತುಪ್ಪದ ದೀಪ ಹಚ್ತಾರೋ ಅವರ ಕೋರಿಕೆಗಳು ಬಹಳ ಬೇಗ ನೆರವೇರುತ್ತೆ. ಅದಕ್ಕೋಸ್ಕರ ಆದರೆ ಕಂಪಲ್ಸರಿ ಹಚ್ಚಲೇಬೇಕು ಅಂತ ಏನೂ ಇಲ್ಲ. ನೀವು ಇದ್ದರೆ ಹಚ್ಚಿ, ಇಲ್ಲಾಂದರೆ ದೀಪಕ್ಕೆ ಯಾವ ಎಣ್ಣೆಯನ್ನು ತಗೊಳ್ತೀರಾ ನೋಡಿ, ಅದೇ ಎಣ್ಣೆಯನ್ನೇ ನೀವು ತಗೊಂಡು ಸಂಜೆ ಈ ದೀಪಾರಾಧನೆ ಮಾಡಿ. ಯಾಕಂದರೆ ಬೆಳಗ್ಗೆ ನೀವು ಪ್ರತಿನಿತ್ಯ ಮಾಡುವ ಹಾಗೆ ಪೂಜೆ ಮಾಡಿಕೊಂಡಿದ್ದರೆ ಮನೆಯೆಲ್ಲ ಒರೆಸಿ, ಇವತ್ತು ಶಿವಸ್ವಾಮಿಗೆ ಫೋಟೋ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಇಟ್ಟು, ಗಂಧ ಇಟ್ಟು, ಹಾಗೆ ವಿಭೂತಿ ಈ ರೀತಿ ಎಲ್ಲ ಅಲಂಕಾರ ಮಾಡಿಕೊಂಡು ದೇವಸ್ಥಾನದಲ್ಲಿ ಏನಾದರೂ ಹೋಗಿದ್ದರೆ ನೀವು ಅಭಿಷೇಕ ಮಾಡಿಸಿ ಬನ್ನಿ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅಭಿಷೇಕ, ಶಿವಸ್ವಾಮಿಗೆ ಅಭಿಷೇಕ ಮಾಡಿಸುವುದು ನಮ್ಮ ಕಷ್ಟಗಳು ದೂರ ಆಗುತ್ತೆ. ತಪ್ಪದೆ ನೀವು ಸೌಕರ್ಯ ಇದ್ದರೆ ಮಾಡಿ, ಇಲ್ಲ ಅಂದರೆ ಮನೆಯ ಹತ್ತಿರ ತುಳಸಿ ಗಿಡದ ಹತ್ತಿರ ಹೇಳಿದೆ ಅಲ್ವಾ, ಆ ಥರ ದೀಪ ಹಚ್ಚಬಹುದು. ಅಥವಾ ಇಲ್ಲ ಆ ಥರ ಏನು ನಾವು ನಾರ್ಮಲ್ಲಾಗೇ ದೀಪ ಹಚ್ಚಬಹುದಾ ಅಂದರೆ ತಪ್ಪದೆ ನೀವು ನಾರ್ಮಲ್ಲಾಗೇ ಮನೆಯ ಮುಂದೆ ಯಾವಾಗಲೂ ನಾವು ದೀಪ ಯಾವ ಥರ ಹಚ್ತೀವೋ ಅದೇ ಥರನೇ ತುಳಸಿ ಕಟ್ಟೆಯ ಹತ್ತಿರ ಹಚ್ಚಿ. ಹಾಗೂ ಮನೆಯ ಒಳಗೆ ಬಂದು ಮೂವತ್ತೊಂದು ಬತ್ತಿಯನ್ನು ಹಾಕಿ ದೀಪ ಹಚ್ಚುವಂಥದ್ದು ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ಈ ಹೊತ್ತು ರಾತ್ರಿ ಮಾಡ್ಕೊಳ್ಳಿ ಸ್ನೇಹಿತರೆ. ಬೆಳಗ್ಗೆ ಮಾಡಿದರೆ ಸಂಜೆ ಕೂಡ ಒಮ್ಮೆ ಮಾಡ್ಕೊಂಡು ನೋಡಿ, ಅದರಿಂದ ಆಗುವ ಬದಲಾವಣೆ ನಿಮಗೆ ತುಂಬ ಖುಷಿಯನ್ನು ಕೊಡುತ್ತೆ. ಕಾರ್ತೀಕ ಮಾಸದಲ್ಲಿ ಮಾಡಿದ್ದೀವಿ ಆದರೂ ಮಾಡ್ಕೊಳ್ಬಹುದಾ ಅನ್ನೋದಾದರೆ ತಪ್ಪದೇ ಮಾಡ್ಕೊಳ್ಬಹುದು. ಯಾಕಂದರೆ ಈ ತಿಂಗಳು ಪೂರ್ತಿ ಮಾಡಿರ್ತೀವಿ, ಈ ದಿನ ಕೂಡ ಮೂವತ್ತೊಂದು ಬತ್ತಿಯ ದೀಪಾರಾಧನೆ ಮಾಡ್ತಾರೋ ಅವ್ರಿಗೆ ನಿಜವಾಗ್ಲೂ ಇನ್ನಷ್ಟು ಒಳ್ಳೆಯದು ಆಗುತ್ತೆ. ಮಾಡದೇ ಇರುವಂಥವರು ತಪ್ಪದೇ ಮಾಡ್ಕೊಳ್ಳಿ. ಒಂದು ವೀಳ್ಯದೆಲೆಯನ್ನು ಇಟ್ಟು ಕೆಳಗಡೆ ನೀವು ಮಾಡ್ಕೊಳ್ಬೇಕಾಗುತ್ತೆ. ಅದ್ರ ಮೇಲೆ ಓಂ ಅಂತ ಬರೆದು ಬರ್ಕೊ ಮಾಡಿ, ಅಥವಾ ನೀವು ಬಿಲ್ವ ಪತ್ರೆ ಏನಾದರೂ ಸಿಕ್ಕಿದ್ರೆ ಬಿಲ್ವ ಪತ್ರೆಯನ್ನು ಇಟ್ಟು ಅದರ ಮೇಲೆ ದೀಪ ಇಟ್ಟು ಏನಾದರೂ ಪೂಜೆ ಮಾಡಿದ್ರೆ ನಿಮ್ಮ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ ಸ್ನೇಹಿತರೆ. ನೀವು ಇಷ್ಟು ದಿನ ಮಾಡದೇ ಇರುವಂಥ ಫಲ ಕೂಡ ನಿಮ್ಮದು ಇವತ್ತಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ತಪ್ಪಿಸದೆ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ, ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.